ನೋವಾಗುವ ಹಾಗೆ ಮಾತಾಡ್ತಾಳೆ. ನಾನು ಯಾರ ಬಳಿ ಹೇಳಿ? ನನ್ನ ಗಂಡ ನನ್ನನ್ನು ಬಹಳ ಪ್ರೀತಿ. ತನ್ನ ಗಂಡನಿಗೆ ಹೇಳ್ತಾಳೆ, ರೀ ನಾನು ದೇವರ ಆಲಯಕ್ಕೆ ಹೋಗ್ಬೇಕು, ನಾನು ಸಿಲುವಕ್ಕೆ ಹೋಗ್ಬೇಕು, ಸಿಲುವ ಎಂಬ ಸ್ಥಳದಲ್ಲಿ ಇರ್ತಕ್ಕಂಥ ಮಂದಿರಕ್ಕೆ ನಾನು ಹೋಗ್ಬೇಕು. ಹಲ್ಲೆಲೂಯಾ, ಹಲ್ಲೆಲೂಯಾ. ಹನ್ನಳು ಹೇಳಿದ ಹಾಗೆ ತನ್ನ ಗಂಡ ದೇವರ ಆಲಯಕ್ಕೆ ಆಕೆಯನ್ನು ಕರ್ಕೊಂಡು ಹೋದ. ಕರ್ಕೊಂಡು ಹೋದಾಗ ಬರಿಗೈಯಲ್ಲಿ ಹೋಗಲಿಲ್ಲ, ಅದಕ್ಕೆ ಬೇಕಾದಂತಹ ಎಲ್ಲ ಸಿದ್ಧತೆ ಮಾಡಿಕೊಂಡು ಹೋದರು. ಹಲ್ಲೆಲೂಯಾ. ಹನ್ನಳು ಪ್ರಾರ್ಥನೆ ಮಾಡಿದಾಗ ತನ್ನ ಕಣ್ಣೀರು, ತನ್ನ ದುಃಖ, ತನ್ನ ಭಾರವನ್ನೆಲ್ಲ ಯಾರ ಮುಂದೆ ಹೇಳ್ತಾ ಇದ್ದಾಳೆ? ಯಾರ ಮುಂದೆ ರೀ? ಇವತ್ತು ಅನೇಕ ಜನ ತಾಯಂದಿರು ಇಲ್ಲಿದ್ದೀರಾ, ನಿಮ್ ನೋವು ಯಾರ ಮುಂದೆ ಹೇಳಕ್ ಆಗ್ತಾ ಇಲ್ಲ, ನಿಮ್ಮ ಭಾವನೆ ಯಾರ ಮುಂದೆ ಹೇಳಕ್ ಆಗ್ತಾ ಇಲ್ಲ, ನಿಮ್ಮ ಸಮಸ್ಯೆ ಯಾರ ಮುಂದೆ ಹೇಳಕ್ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ, ಹೇಳಿದ್ರು ಅದನ್ನ ಕಿವಿ ಉಂಟು ಕೇಳಿಸ್ಕೊಳ್ತಾರೆ, ಆದ್ರೆ ಕಿವಿ ಉಳ್ಳವರು ಇಲ್ಲ. ಹಲ್ಲೆಲೂಯಾ. ಅಂತ ಪರಿಸ್ಥಿತಿಗಳು ಹಾದು ಹೋಗ್ತಾ ಇದ್ದೀರಾ, ಅಂತ ಸಮಸ್ಯೆಗಳು ಹಾದು ಹೋಗ್ತಾ ಇದ್ದೀರಾ, ಅಂತ ನೋವುಗಳು ಹಾದು ಹೋಗ್ತಾ ಇದ್ದೀರಾ. ಆದ್ರೆ ಹನ್ನಳ ಪರಿಸ್ಥಿತಿ ನೋಡ್ರಿ. ಹನ್ನಳು ಆ ತಾಯಿ ದೇವರ ಆಲಯಕ್ಕೆ ಬಂದು ದೇವರ ಬಳಿಯಲ್ಲಿ ಆಕೆ ಪ್ರಾರ್ಥನೆ ಮಾಡುವಾಗ ಆಕೆಯ ಹೃದಯ ತತ್ತರಿಸ್ತಾ ಇದೆ. ಯಾಕೆ? ನನ್ನ ನೋವು ಕೇಳೋರು ಯಾರಿಲ್ಲ, ಆದ್ರೆ ನನ್ನ ನೋವು ಕೇಳೋರು ಒಬ್ಬರಿದ್ದಾರೆ, ಅದೇ ದೇವರಿದ್ದಾರೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಯಾರ ಹೃದಯದಲ್ಲಿ ದೇವರಾತ್ಮನು ಇದ್ದಾನೋ ಅವರ ಹೃದಯ ಕಣ್ಣೀರಿನ ಪ್ರಾರ್ಥನೆಗೆ ತವಕ ಪಡ್ತದೆ. ಆಮೆನ್. ಯಾರ ಹೃದಯದಲ್ಲಿ ದೇವರ ಆತ್ಮನು ಹೊಡೆದು ಎಬ್ಬಿಸ್ತಾನೋ ಆ ಹೃದಯ ಕಣ್ಣೀರಿನ ಪ್ರಾರ್ಥನೆ ಮಾಡ್ತದೆ. ಯಾಕೆ? ಹೃದಯಕ್ಕೆ ನೋವಾದಾಗ ನೀರು ಎಲ್ಲಿಂದ ಬರ್ತದೆ? ಕಣ್ಣೀರು ಒಳಗಿಂದ ಬರ್ತದೆ. ಹಲ್ಲೆಲೂಯಾ. ಯಾಕೆ ಬರ್ತದೆ ಹೇಳ್ರಿ? ನಿನ್ನ ಮನಸ್ಸಿನ ಭಾವನೆ ಏನೆಂಬುದಾಗಿ ಆ ಕಣ್ಣುಗಳು ಅರ್ಥ ಮಾಡ್ಕೊಳ್ತದೆ. ಅದಕ್ಕೆ ಆ ಕಣ್ಣಿನ ಮೂಲಕವಾಗಿ ಒಳಗಿನ ನೀರು ಹೊರಗಡೆ ಬರ್ತದೆ. ಹಾಗೆ ನಮ್ಮನ್ನು ಅರ್ಥೈಸಿಕೊಳ್ಳೋರು ಯಾರಿಲ್ಲ ಈ ಪ್ರಪಂಚದಲ್ಲಿ. ಹಲ್ಲೆಲೂಯಾ. ಹನ್ನಳಿಗೆ ಇದು ಚೆನ್ನಾಗಿ ಗೊತ್ತಾಯಿತು. ಹನ್ನಳು ಬಂದುಬಿಟ್ಟು ದೇವರ ಸನ್ನಿಧಾನಕ್ಕೆ ಬಂದು ಒಂದು ಸಮುವೇಲ, ಸಮುವೇಲ ಯಾರು? ಆಕೆಯ ಮಗ. ನೋಡ್ರಿ, ಹನ್ನಳು ಪಟ್ಟ ಪ್ರಯಾಸ ವ್ಯರ್ಥವಾಗಿ ಹೋಗಲಿಲ್ಲ. ಇಸ್ರಾಯೇಲರ ಮೊಟ್ಟ ಮೊದಲ ಶ್ರೇಷ್ಠವಾದ ಪ್ರವಾದಿ, ಇಸ್ರಾಯೇಲರ ಅದ್ಭುತನಾದ ಪ್ರವಾದಿ, ಬಂಜೆಯಾದಂತಹ ಹನ್ನಳಲ್ಲಿ ಹುಟ್ಟಿದಂತಹ ಅಮೂಲ್ಯವಾದ ಪ್ರಭಾ ಪ್ರವಾದಿ ಸಮುವೇಲನು. ಸಮುವೇಲ್ ಒಂದು, ಫಸ್ಟ್ ಸಮುವೇಲ್, ಸಮುವೇಲ ಮೊದಲನೇ ಅಧ್ಯಾಯ ತೆಗಿ, ಗಮನ ಹರಿಸಿ.
Glory to Jesus. ತೆಗೆದ್ರ? Hallelujah, ಸ್ತೋತ್ರ ಸ್ವಾಮಿ. ಓಕೆ, ಎಂಟನೇ ವಚನವನ್ನ ನೀವು ಓದ್ರಿ. ಯಾವತ್ತರಿಂದ ಓದ್ರಿ ಗಮನಿಸ್ರಿ.
ಪ್ರತಿ ವರ್ಷವೂ ಯೆಹೋವನ ಮಂದಿರಕ್ಕೆ ಹೋದಾಗೆಲ್ಲಾ ಎಲ್ಕಾನನು ಹಾಗೆಯೇ ಮಾಡುತ್ತಿದ್ದದರಿಂದಲೂ ಪೆನಿನ್ನಳು ಆಕೆಯನ್ನು ರೇಗಿಸುತ್ತಿದ್ದದರಿಂದಲೂ ಹನ್ನಳು ಒಂದಾನೊಂದು ಸಾರಿ ಉಣ್ಣಲೊಲ್ಲದೆ
ಹಾ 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 ಹನ್ನಳು ಒಂದಾನೊಂದು ಸಾರಿ ಉಣ್ಣಲೊಲ್ಲದೆ ಅಳುತ್ತಾ ಇದ್ದಳು.
ಅಳುತ್ತಾ ಇದ್ದಳು.
ಹಲ್ಲೆಲೂಯಾ. ಹನ್ನಳು ದೇವರ ಆಲಯಕ್ಕೆ ಹೋಗ್ತಾ ಇದ್ದಾಳೆ, ಬರ್ತಾ ಇದ್ದಾಳೆ. ಆದ್ರೆ ಪೆನಿನ್ನಳು ಆಕೆಗೆ ಚುಚ್ಚಿ ಮಾತಾಡ್ತಾ ಇದ್ದಾಳೆ. ಇಷ್ಟು ದಿನ ಆತಲ್ಲ ನೀನ್ ಚರ್ಚಿಗೆ ಹೋಗ್ತಾ ಇದೀಯ, ಇಷ್ಟು ದಿನ ಆಯ್ತಲ್ಲ ನೀನ್ ನಂಬಿದೀಯ, ಯಾಕೆ ನಿನಗಿನ್ನೂ ಕಾಲ್ ನೋವು ಹೋಗಿಲ್ಲ, ನಿನಗಿನ್ನೂ ಕೈ ನೋವು ಹೋಗಿಲ್ವಾ, ಬೆನ್ನು ಹೋಗಿಲ್ವಾ, ಅದು ಹೋಗಿಲ್ವಾ ಅಂತ ಜನ ಹೇಳ್ತಾರೆ. ನಾವು ಬಂದಿರೋದು ನೋವು ಹೋಗ್ಲಿ ಅಂತ ಅಲ್ಲ, ನಮಗೆ ಬೇಕಾಗಿರೋದು ಸರ್ವಶಕ್ತನಾದ ದೇವರು ಅಂತ ಹೇಳಿ. ಹಾಲೆಲೂಯಾ. ಅವರಿಂದ ಅಸಾಧ್ಯವಾದದ್ದು ಒಂದೂ ಇಲ್ಲ. ಅವರು ನೋವು ಹೋಗಲಾಡಿಸ್ತಾರೆ, ಜಯವನ್ನು ಕೊಡ್ತಾರೆ, ಹೊಸ ಜೀವನವನ್ನು ಸಹ ಅನುಗ್ರಹಿಸ್ತಾರೆ. ಹಾಲೆಲೂಯಾ. ನಾನು ಹೇಳಿದೆ ಆಗಲೇ, ಕೈ ಇದ್ರೆ ಜೋರಾಗಿ ತಟ್ಟಿ ದೇವರಿಗೆ ಸ್ತೋತ್ರ ಮಾಡ್ರಿ. ಯಾಕಂದ್ರೆ ನಮ್ಮ ಕರಗಳ ಮೂಲಕವಾಗಿ ದೇವರಿಗೆ ಮಹಿಮೆ ಉಂಟಾಗಬೇಕು, ದೇವರು ಸಂತೋಷ ಪಡಬೇಕು. ನನ್ನ ಮಕ್ಕಳಿಗೆ ಕೈ ಕೊಟ್ಟಿರೋದು ಸಾರ್ಥಕವಾಯಿತು. ಆಮೇನ್. ಹಾಲೆಲೂಯಾ. ಒಂದು ದಿನ ಹನ್ನಳು ಈ ನೋವನ್ನೆಲ್ಲ ತಡ್ಕೊಳಕ್ಕಾಗದೆ ಏನ್ ಮಾಡಿದ್ಲಂತೆ? ಊಟ ಮಾಡಲೊಲ್ಲದೆ ಅಳುತ್ತಾ ಇದ್ದಳು. ಬಹಳ ಜನ ಇದ್ದೀರ ನೀವು, ಗಮನಿಸ್ರಿ. ಇವತ್ತು ದೇವರಾಲಯ ಬೇಡ, ಇವತ್ತು ಮೊದಲು ಊಟ ಮಾಡು, ಆಮೇಲೆ ದೇವರಾಲಯ. ಇವತ್ತು ಮೊದಲು ಅಲ್ಲಿಗೆ ಹೋಗೋಣ, ಆಮೇಲೆ ದೇವರಾಲಯ. ಇವತ್ತು ಮೊದಲು ಅದನ್ನ ಮಾಡ್ಕೊಂಡು ಆಮೇಲೆ ದೇವರಾಲಯ ಅಂತ ಹೇಳ್ಬೋದು ನೀವು. ಆದ್ರೆ ನೀವು ಜಯ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಹಲ್ಲೆಲೂಯಾ. ಆಲಯಕ್ಕೆ ಬರೋಕ್ ಮುಂಚೆನೆ ನಿಮ್ ಊಟ ಉಪಚಾರ ಎಲ್ಲ ಮುಗ್ದಿರ್ಬೇಕು. ಯಾವಾಗ? ಟೈಮ್ ಆಗೋದ್ರೊಳಗಡೆ, ಟೈಮ್ ಆದ್ಮೇಲೆ ಅಲ್ಲ. ಹಲ್ಲೆಲೂಯಾ, ಹಲ್ಲೆಲೂಯಾ. ಹತ್ತು ಗಂಟೆಗೆ ಎದ್ದು ಸ್ನಾನ ಮಾಡಿ ಹನ್ನೊಂದು ಗಂಟೆಗೆ ದೇವರಾಲಯಕ್ಕೆ ಬರುವುದಲ್ಲ, ಅದಕ್ಕೆ ಮುಂಚಿತವಾಗಿ ನಾವು ಸಿದ್ಧರಾಗಿರ್ಬೇಕು. ಹಲ್ಲೆಲೂಯಾ. ಹನ್ನಳು ಒಂದಾನೊಂದು ದಿನ ಉಣ್ಣಲೊಲ್ಲದೆ ಅಳುತ್ತಾ ಇದ್ದಳು. ನನಗೆ ಊಟ ಬೇಡ, ನನಗೆ ಉಪಚಾರ ಬೇಡ ಅಂತ ಹೇಳಿ ಹನ್ನಳು ಒಂದಿನ ಅಳ್ತಾ ಇದ್ದಾಳೆ. ಯಾಕೆ ಅಳ್ತಾ ಇದ್ದಾಳೆ? ನನ್ನ ದೇವರಾಲಯ ಕರ್ಕೊಂಡು ಹೋಗು. ಹಲ್ಲೆಲೂಯಾ. ಇಲ್ಲಿ ಬಹಳ ಜನ ಹೆಂಡತಿಯರಿದ್ದೀರಿ. ನಿಮ್ ಗಂಡನ ಹತ್ರ ಯಾವಾಗಾದ್ರೂ ಅತ್ತು ನಾನು ಆಲಯಕ್ಕೆ ಹೋಗ್ಲೇಬೇಕು ಅಂತ ಹೇಳಿ ಯಾವಾಗಾದ್ರೂ ಅತ್ತು ಕಾಡ್ಸಿ ಬಿಡಿಸಿ ಕರ್ಕೊಂಡು ಬಂದಿದ್ದೀರಾ? ಇದ್ದೀರಾ? ಹಲ್ಲೆಲೂಯಾ. ಸಿಸ್ಟರ್ ಇದಾರಂತೆ, ಅವ್ರಿಗೊಂದು ಜೋರ್ ಚಪ್ಪಾಳೆ ತಟ್ಬಿಡ್ರಿ. ಆಮೇನ್. Praise the Lord. ಆಮೇನ್. ಅನೇಕ ಸ- ಸಹೋದರಿಯರು ತಾಯಂದಿರು ಇರ್ತಾರೆ. ಏನ್ ಮಾಡ್ತಾರೆ ಅಂದ್ರೆ, ನಾನು ಫ್ರೀ ಆಗಿರ್ಬೇಕು ಏನ್ರಿ, ನನಗೆ ತುಂಬಾ ಕೆಲಸ ಇದೆ, ಕೆಲಸ ಆದ್ಮೇಲೆ ನೋಡೋಣ ಅಂತ ಹೇಳಿ ಭಾವಿಸ್ತೀವಿ. ಬೈಬಲ್ ಹೇಳ್ತದೆ, ಸಬ್ಬತ್ ದಿನ ಅಲಕ್ಷ್ಯ ಮಾಡಬಾರದು, ಸಬ್ಬತ್ ದಿನದಲ್ಲಿ ಯಾವ ಕೆಲಸನೂ ಮಾಡಬಾರದು ಅಂತ ಬೈಬಲ್ ಹೇಳ್ತದೆ. ಕರೆಕ್ಟಾ? ಅಲ್ಲೇಲೂಯಾ, ಅಲ್ಲೇಲೂಯಾ. ವಿಮೋಚನ ಕಾಂಡ Exodus chapter thirty five verse one and two ಓದ್ರಿ ಯಾರು? ಒನ್ ಟೂ ತ್ರೀ ವರ್ಸ್. ಮೂವತ್ತೈದನೇ ಅಧ್ಯಾಯ ಒಂದು ಎರಡು ಮೂರು ವಚನ ಓದ್ರಿ.
ಮೋಶೆ ಇಸ್ರಾಯೇಲರ ಸಮೂಹದ
ಮೋಶೆ ಇಸ್ರಾಯೇಲರ ಸಮೂಹವನ್ನೆಲ್ಲ ಕೂಡ ಕರೆಯಿಸಿ ಅವರಿಗೆ, ನೀವು ಅನುಸರಿಸಬೇಕೆಂದು ಯೆಹೋವನು ನಿಮಗೆ ಹೀಗೆ ಅಪ್ಪಣೆ ಮಾಡಿದ್ದಾನೆ,
ಅವರಿಗೆ, ನೀವು ಅನುಸರಿಸಬೇಕೆಂದು ಆರು ದಿನಗಳು ಕೆಲಸ ನಡೆಯಬೇಕು.
ಆರು ದಿನಗಳು ಕೆಲಸ ನಡೆಸಬೇಕು. ಎಷ್ಟು ದಿನ ಕೆಲಸ ಮಾಡಬೇಕು?
ಏಳನೇ
ಇವತ್ತು ಯಾಕೆ ಅನೇಕರ ಹೊಟ್ಟೆ ತುಂಬ್ತಾ ಇಲ್ಲ, ಯಾಕೆ ಅನೇಕರಿಗೆ ಸಿಗಬೇಕಾದದ್ದು ಸಿಗ್ತಾ ಇಲ್ಲ ಅಂದ್ರೆ, ದೇವರು ಹೇಳ್ತಾ ಇದ್ದಾನೆ, ಸಬ್ಬತ್ತು ದಿನ ನೀವು ಯಾವ ಕೆಲಸನೂ ಮಾಡಬಾರದು. ನೋಡ್ರಿ, ಆರು ದಿನ ಕೆಲಸ ಮಾಡ್ರಿ. ಆರು ದಿನ ನಿಮಗೆ ಯಾವ ರಿಸ್ಟ್ರಿಕ್ಷನ್ ಇಲ್ಲ, ಯಾವ ಆಪತ್ತು ಇಲ್ಲ, ಯಾವ ಹಾನಿನೂ ಇಲ್ಲ, ಯಾವ ಅಡೆತಡೆನೂ ಇಲ್ಲ. ಅಲ್ಲೇಲೂಯಾ. ಹಾ,
ಏಳನೆಯ ದಿನವು ಪರಿಶುದ್ಧವಾದ ದಿನ,
ಏಳನೆಯ ದಿನವು ಪರಿಶುದ್ಧವಾದ ದಿನ, ಅದು ಯೆಹೋವನಿಗೆ ಮೀಸಲಾದ ಸಬ್ಬತ್ ದಿನವಾದದ್ದರಿಂದ ಅದರಲ್ಲಿ ನೀವು ಸಂಪೂರ್ಣವಾಗಿ ಕೆಲಸವನ್ನು ನಿಲ್ಲಿಸಿ ಬಿಡಬೇಕು.
ಅದು ಯೆಹೋವನಿಗೆ ಮೀಸಲಾದ ಸಬ್ಬತ್ ದಿನವಾದ ಅದರಲ್ಲಿ ನೀವು ಸಂಪೂರ್ಣವಾಗಿ ಕೆಲಸವನ್ನು ಆ ದಿನದಲ್ಲಿ ಕೆಲಸ ಮಾಡುವವನಿಗೆ ಮರಣದಂಡನೆ.
ಆ ದಿನದಲ್ಲಿ ಕೆಲಸ ಮಾಡುವವನಿಗೆ ಮರಣದಂಡನೆ ಆಗಬೇಕು.
ನೀವು ವಾಸಿಸುವ ಯಾವ ಸ್ಥಳದಲ್ಲಿಯೂ ಸಬ್ಬತ್ ದಿನದಲ್ಲಿ ಬೆಂಕಿಯನ್ನು ಹತ್ತಿಸಬಾರದು.
ನೀವು ವಾಸಿಸುವ ಯಾವ ಸ್ಥಳದಲ್ಲಿಯೂ ಸಬ್ಬತ್ ದಿನದಲ್ಲಿ ಬೆಂಕಿಯನ್ನು ಹೊತ್ತಿಸಬಾರದು ಎಂದು ಹೇಳಿದನು. ಹಾಲೆಲೂಯಾ. ಆರು ದಿನ ಕೆಲಸ ಮಾಡ್ರಿ, ಏಳನೇ ದಿನ ದೇವರಿಗೆ ಮೀಸಲಾದ ದಿನ, ಅವತ್ತು ಯಾವ ಕೆಲಸನೂ ಮಾಡಬಾರದು ಅಂತ ಹೇಳಿ ದೇವರ ಮಾತು ಸ್ಪಷ್ಟವಾಗಿ ಹೇಳ್ತಾ ಇದೆ. ಬಟ್ ಈ ಕಾಲಮಾನದಲ್ಲಿ ಜನ ಏನ್ ಮಾಡ್ತಾ ಇದ್ದಾರೆ? ಅವತ್ತೇ ಮದುವೆ ಅದು ಇದು ಕಾರ್ಯಕ್ರಮ ಇಡ್ತಾ ಇದ್ದಾರೆ. ಯಾಕೆ ಇಡ್ತಾ ಇದ್ದಾರೆ ಅಂದ್ರೆ ಸೂಟಿ ಇದೆ. ಏನಿದೆ? ಅಲ್ಲೇಲೂಯಾ. ಬಟ್ ದೇವರು ಸೂಟಿ ಕೊಟ್ಟಿರೋದು ಯಾಕೆ? ಪಕ್ಕದಲ್ಲಿ ಹೇಳ್ರಿ ಇದೇ ಮಾತು. ಆ ಆಮೇನ್. ಯಾಕೆ ರಜೆ ಕೊಟ್ಟಿದ್ದಾನೆ ಅಂದ್ರೆ ದೇವರ ಆರಾಧನೆ ಮಾಡಬೇಕು. ಪ್ರಪಂಚದಲ್ಲಿರ್ತಕ್ಕಂಥ ಮುಕ್ಕಾಲು ಪರ್ಸೆಂಟ್ ದೇಶಗಳಲ್ಲಿ ಭಾನುವಾರ ದೇವರ ಅಂಗಳದಲ್ಲಿ ಕೂಡಿ ದೇವರ ಆರಾಧನೆ ಮಾಡ್ತಾರೆ. ಹಲ್ಲೆಲೂಯಾ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇಡೀ ದೇಶವನ್ನ ಪ್ರಪಂಚವನ್ನ ಆಳ್ತಕ್ಕಂಥ ಒಬ್ಬ ವ್ಯಕ್ತಿ ಭಾನುವಾರ ಎಲ್ಲಿದ್ದಾರೆ? ದೇವರ ಆಲಯದಲ್ಲಿದ್ದಾರೆ. ಹಲ್ಲೆಲೂಯಾ. ಅವರಿಗೆ ಬಿಡು ಇದೆ. ಯಾರಿಗೆ ಬಿಡು ಇಲ್ಲ? ಕೆಲಸ ಮಾಡೋರಿಗೆ ಬಿಡು ಇಲ್ಲ, ಹೊಲ ಗೇಯರಿಗೆ ಬಿಡು ಇಲ್ಲ. ಅವ್ರೇನ್ ಹೇಳ್ತಾರೆ ಗೊತ್ತಾ? ಇವತ್ತು ಇಂಪಾರ್ಟೆಂಟ್ ಬಿತ್ತೋದಿತ್ರಿ, ಇವತ್ತೇ ಕಳೆ ತೆಗೆಯೋದಿತ್ರಿ, ಇವತ್ತೇ ಕೆಲಸದವ್ರು ಬಂದ್ರಿ, ಇವತ್ತು ಬಿಟ್ರೆ ನಾಳೆಯಿಂದ ಕೆಲಸದವ್ರು ಬರೋದಿಲ್ರಿ. ಅಂದ್ರೆ ಕಾರಣಗಳು ತುಂಬಾ ಇದೆ. ಆದ್ರೆ ಪ್ರೀತಿಯ ದೇವರ ಮಕ್ಕಳೇ, ನಾನ್ ಹೇಳ್ತಾ ಇಲ್ಲ, ಪಾಸ್ಟರ್ ಹೇಳ್ತಾ ಇದ್ದಾರೆ ಅಂತ ಹೇಳಿ ನೀವು ತಿಳ್ಕೊಳಕ್ ಹೋಗ್ಬೇಡ್ರಿ. ಆರು ಸಾವಿರ ವರ್ಷ.
ವರ್ಷಗಳ ಹಿಂದೆ ಮೋಶೆಯ ಮೂಲಕವಾಗಿ ದೇವರೇ ಕೊಟ್ಟಂತ ಅಪ್ಪಣೆ ಇದು. ಆಮೇನ್. ಮೋಶೆ ಇಸ್ರಾಯೇಲ್ ಸಮೂಹವನ್ನೆಲ್ಲ ಕೂಡ ಕರೆಸಿ ಅವರಿಗೆ ನೀವು ಅನುಸರಿಸಬೇಕೆಂದು ಯೆಹೋವನು ಹೀಗೆ ಅಪ್ಪಣೆ ಮಾಡಿದ್ದಾನೆ. ಹಲ್ಲೆಲೂಯಾ. ಇದು ಯಾರ ಅಪ್ಪಣೆಯಾಗಿದೆ? ದೇವರ ಅಪ್ಪಣೆಯಾಗಿದೆ. ಜನ ಯಾರ ಮಾತು ಮೀರಿ ಹೋಗ್ತಾ ಇದ್ದಾರೆ? ಪಾಸ್ಟರ್ ಮಾತಲ್ಲ, ದೇವರ ಮಾತನ್ನು ಮೀರಿ ಹೋಗ್ತಾ ಇದ್ದಾರೆ. ಮರಣ ದಂಡನೆ ವಿಧಿಸುವವರು ಯಾರು? ಪಾಸ್ಟರ್ ಅಲ್ಲ, ದೇವರು. ಯಾವ ರೀತಿಯ ಮರಣ ದಂಡನೆ ವಿಧಿಸ್ತಾರಂದ್ರೆ, ನೀನು ಬಿತ್ತಿದ್ರು ಒಳ್ಳೆ ಫಲ ಬರೋದಿಲ್ಲ, ನೀನು ಕಳೆ ತೆಗೆದ್ರು ಕಸ ಹೋಗೋದಿಲ್ಲ, ನೀನು ಎಷ್ಟೇ ದುಡಿದ್ರು ಪ್ರತಿಫಲ ಅದರೊಳಗಿಂದ ಸಿಗುವುದಿಲ್ಲ. ವೈ? ಕಾರಣ ಏನು? ದೇವರ ಆಜ್ಞೆಯನ್ನು ಉಲ್ಲಂಘಿಸಿ ನಡೀತಾ ಇದ್ದೀರ. ಹಾಲೆಲೂಯಾ. ಪ್ರೀತಿಯ ತಾಯಿಂದ್ರೆ, ನಿಮ್ಮ ಮಕ್ಕಳು ಇರ್ತಾರೆ. ಈಗ ಮುಂದ್ಗಡೆ ಒಂದು ದೊಡ್ಡ ಹಳ್ಳ ಬರ್ತಾ ಇದೆ, ಆ ಮಗುವಿಗೆ ಗೊತ್ತಿಲ್ಲ, ಓಡಿ ಹೋಗ್ತಾ ಇದೆ. ಬಿಟ್ಟು ಬಿಡ್ತೀರಾ ನೀವು? ಹೋಗ್ಲಿ ಬಿಡು ಅಂತ ಬಿಟ್ಟು ಬಿಡ್ತೀರಾ ಚಿಕ್ಕ ಮಗುವಿಗೆ? ಇಲ್ಲಿ ಅನೇಕ ಚಿಕ್ಕ ಮಕ್ಕಳಿದ್ದಾರೆ. ಆ ಮಕ್ಕಳು ವಿಪ್ರಜ್ಞಾನು, ಆ ಯಶವಂತು, ಆ ಇವರೆಲ್ಲ ಓಡ್ ಹೋಗ್ಬಿಟ್ರೆ ಬಿಟ್ಟು ಬಿಡ್ತೀರಾ? ಅನಿಲ, ಇವ್ರು ಬಿಟ್ಟು ಬಿಡ್ತೀರಮ್ಮ? ಏನ್ ಮಾಡ್ತೀರಾ? ಏ ಅಲ್ಲಿ ಹಳ್ಳ ಇದೆ, ನೀರಿದೆ, ಬಿದ್ದುಬಿಟ್ರೆ ಅಪಾಯ, ಬಾ ಅಂತ ಹೇಳಿ ಅವ್ನು ಹತ್ರೂ ಪರವಾಗಿಲ್ಲ, ಎತ್ಕೊಂಡು ಒಳಗಡೆ ಬರ್ತೀರಿ. ಬರ್ತೀರಾ ಬರಲ್ವಾ? ವೈ? ಕಾರಣ ಏನು? ಆ ಹಾಲೆಲೂಯಾ, ಹಾಲೆಲೂಯಾ, ಹಾಲೆಲೂಯಾ. ದೇವರು ನಮ್ಮನ್ನ ಪ್ರೀತಿ ಮಾಡ್ತಾ ಇರುವ ಕಾರಣ ಇಂಥ ಕಾರ್ಯಗಳು ಬೇಡ, ಅನಾಹುತ ಇದೆ, ಆಪತ್ತಿದೆ, ಅದರೊಳಗಿಂದ ನೀವು ಭದ್ರವಾಗಿರ್ಬೇಕೆಂಬುದಾಗಿ ಮುಂಚಿತವಾಗಿ ಅಪ್ಪಣೆಗಳನ್ನು ಕೊಟ್ಟಿದ್ದಾನೆ. ಆಮೇನ್, ಹಾಲೆಲೂಯಾ. ಈ ನಿಯಮಗಳನ್ನ, ಈ ಕಾನೂನನ್ನು ನಾವು ಏನ್ ಮಾಡಬಾರ್ದು? ಉಲ್ಲಂಘನೆ ಮಾಡಬಾರ್ದು. ಪಕ್ಕದವರಿಗೆ ಹೇಳ್ರಿ, ದೇವರು ಕೊಟ್ಟ ಕಟ್ಟಳೆಗಳನ್ನು ನಾನು ನೀನು ಮೀರಿ ನಡೆಯಬಾರದು. ಹಾಲೆಲೂಯಾ. ಅರ್ಥ ಆಯ್ತಾ? ದೇವರ ದಿನದಲ್ಲಿ ಏನ್ ಮಾಡಬಾರ್ದು? ಅಲಕ್ಷ್ಯ ಮಾಡಬಾರ್ದು. Hallelujah, hallelujah, hallelujah. ಅಷ್ಟೇ ಅಲ್ಲ, ಸೇಮ್ ಎಕ್ಸೋಡಸ್ ಇಪ್ಪತ್ತ್ ಮೂರನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ, ಆರು ದಿನಗಳು ನಿಮ್ಮ ಕೆಲಸವನ್ನು ನಡೆಸಿ ಏಳನೆಯ ದಿನದಲ್ಲಿ ಯಾವ ಕೆಲಸವನ್ನು ಮಾಡದೇ ಇರಬೇಕು. ಆ ಹೊತ್ತು ನಿಮ್ಮ ಎತ್ತುಗಳು, ಕತ್ತೆಗಳು, ದಾಸದಾಸಿಯರು, ಪರದೇಶಸ್ಥರು ವಿಶ್ರಮಿಸಿಕೊಳ್ಳಲಿ. ಹಲ್ಲೆಲೂಯಾ. ಈ ದಿನ ಯಾವ ದಿನ? ದೇವರ ದಿನ, ವಿಶ್ರಾಂತಿಯ ದಿನ. ನೀವು ರೆಸ್ಟ್ ಮಾಡ್ರಿ ಅಂತ ದೇವರು ಹೇಳ್ತಾ ಇದ್ದಾನೆ. ಈ ದಿನ ನಿಮಗೆ ಕೊಟ್ಟಿದ್ದೀನಿ. ಯಾಕೆ ಕೊಟ್ಟಿದ್ದೀನಿ? ವಿಶ್ರಾಂತಿ ತೆಗೆದುಕೊಳ್ಳುವುದಕ್ಕಾಗಿ. ಸರ್ವಶಕ್ತನಾದ ದೇವರು ಸಹ ಮಾದರಿ ತೋರಿಸಿದ್ದಾರೆ. ಹೇಗೆ? ಆರು ದಿನಗಳ ಕಾಲ ಸೃಷ್ಟಿ ಕಾರ್ಯ ಮಾಡಿದ್ರು. ಭೂಮಿ, ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರಗಳು, ಮನುಷ್ಯರು, ಪ್ರಾಣಿ, ಪಕ್ಷಿ, ಮರ, ಗಿಡ, ಎಲ್ಲ ಭೂಜಂತುಗಳನ್ನ ಆರು ದಿನ ದೇವರು ಉಂಟು ಮಾಡಿದ. ಹಲೋ, ಏಳನೇ ದಿನದಲ್ಲಿ ದೇವರು ವಿಶ್ರಾಂತಿ ತೆಗೆದುಕೊಂಡ. ಯಾಕೆ ವಿಶ್ರಾಂತಿ ತೆಗೆದುಕೊಂಡ ಅಂದ್ರೆ, ಇದು ಮುಂದೆ ಇರುವ ಎಲ್ಲರಿಗೂ ವಿಶ್ರಾಂತಿ ಸಿಗಬೇಕು. ಹಾಲೆಲೂಯಾ. ಈಗ ಸರ್ಕಾರಿ ಉದ್ಯೋಗ ಮಾಡ್ತಾ ಇರೋರಿಗೆ ಒಂದು ದಿನ ರಜೆ ಸಿಕ್ಕರೆ ಸಾಕಪ್ಪ ಅಂತ ಕಾಯ್ತಾ ಇರ್ತಾರೆ, ಹೌದಾ ಇಲ್ಲ? ಪ್ರತಿ ದಿನವೂ ದುಡಿಯದೆ ಒಂದು ದಿನ ರೆಸ್ಟ್ ಮಾಡಲಿ ಅಂತ ಹೇಳಿ. ಹಾಲೆಲೂಯಾ, ಹಾಲೆಲೂಯಾ, ಹಾಲೆಲೂಯಾ. ಸ್ವಲ್ಪ ಆಲೋಚನೆ ಮಾಡ್ರಿ. ಇವತ್ತು ಅವತ್ತು ಹನ್ನೆರಡು ಎಲ್ಲಿ ಹೋದ್ರು? ನೀವು ಮುಂದೆ ಹೋದ್ರಿ. ಒಂದು ಸಮುವೇಲ ಓದ್ರಿ, ಒಂದನೇ ಅಧ್ಯಾಯ ಎಂಟನೇ ವಚನ. ಆಕೆ ಉಣ್ಣಲೊಲ್ಲದೆ ಇದ್ದಳು, ಏಳನೇ ವಚನ ಮುಗೀತು. ಆಮೇಲೆ ಎಂಟು.
ಆಗ ಆಕೆಯ ಗಂಡನಾದ ಎಲ್ಕಾನನು
ಆಗ ಆಕೆಯ ಗಂಡನಾದ ಎಲ್ಕಾನನು ಆಕೆಗೆ, ಹನ್ನ, ಏಕೆ ಅಳುತ್ತಿ?
ಆಕೆಗೆ, ಹನ್ನಾ, ಏಕೆ ಅಳುತ್ತೀ? ಉಣ್ಣದಿರುವುದಕ್ಕೆ
ಉಣ್ಣಲೊಲ್ಲದಕ್ಕೆ ಕಾರಣ?
ಏನು ಕಾರಣ?
ಉಣ್ಣಲೊಲ್ಲದಕ್ಕೆ ಏನು ಕಾರಣ?
ನೀನು ವ್ಯಸನ ಪಡುವುದೇಕೆ?
ನೀನು ವ್ಯಸನ ಪಡುವುದೇಕೆ?
ನಾನು ನಿನಗೆ ಹತ್ತು ಮಂದಿ ಮಕ್ಕಳಿಗಿಂತ
ನಾನು ನಿನಗೆ ಹತ್ತು ಮಂದಿ ಮಕ್ಕಳಿಗಿಂತ ಹೆಚ್ಚಾಗಿದ್ದೇನಲ್ಲ ಅಂದನು.
ಅಂದನು.
ಹಾಲೆಲೂಯಾ. ನೋಡ್ರಿ, ಹನ್ನಳಿಗೆ ಗಂಡನ ಪ್ರೀತಿ ಇದೆ. ಅವ್ರ ಗಂಡ ತುಂಬಾ ಪ್ರೀತಿ ಮಾಡ್ತಾ ಇದ್ದಾನೆ. ಏನಂತೆ, ಹನ್ನ, ಯಾಕೆ ಊಟ ಮಾಡ್ತಾ ಇಲ್ಲ ನೀನು? ಹತ್ತು ಮಂದಿ ಮಕ್ಕಳಿಗೂ ನಿನಗೆ ಪ್ರೀತಿ ಮಾಡ್ತಾ ಇದ್ದಿಲ್ಲ, ಅಷ್ಟು ನಿನಗೆ ಪ್ರೀತಿ ಮಾಡ್ತಾ ಇದ್ದೇನಲ್ವಾ ನಾನು. ಹಾಲೆಲೂಯಾ. ಅಷ್ಟು ನಿನಗೆ ಪ್ರೀತಿಸ್ತಾ ಇದ್ದೇನಲ್ವಾ, ನೀನ್ ಯಾಕೆ ಯೋಚನೆ ಮಾಡ್ತಾ ಇದೀಯಾ? ನೀನ್ ಯಾಕೆ ಚಿಂತೆ ಮಾಡ್ತಾ ಇದೀಯಾ? ನೀನ್ ಯಾಕೆ ಕಣ್ಣೀರು ಸುರಿಸ್ತಾ ಇದೀಯಾ? ನೀನ್ ಯಾಕೆ ನೋವಲ್ಲಿ ಇದೀಯಾ? Hallelujah, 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 hallelujah. ಸರಿ, ಅನೇಕ ತಾಯಿಂದ್ರಿದ್ದೀರಾ. ನಾನು ಹೇಳಿದ್ದೆ ಆಗ್ಲೇ, ಇವತ್ತು ಅಮ್ಮಂದಿರ ದಿನದ ಶುಭಾಶಯಗಳು ಅಂತ ಹೇಳಿದೆ. ಈಗ ತಾಯಿಂದ್ರಿ ಇದ್ದೀರಾ, ನಿಮ್ಮ ಯಜಮಾನರು ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತಾ ಇದ್ದಾರೆ. ಹಾಗಂತ ನಿಮ್ಮ ಮಕ್ಕಳು ಆಗದೆ ಹೋದ್ರು ಪರವಾಗಿಲ್ಲ ಏನಮ್ಮ? ಅನುಭವಿಸಿದ ತಾಯಿಂದ್ರು ಹೇಳ್ತಾ ಇದ್ದಾರೆ, ಮಕ್ಕಳು ಬೇಕು, ಪತಿ ಬೇಕು, ಮಕ್ಕಳು ಬೇಕು. ಅವಾಗಲೇ ಒಬ್ಬ ತಾಯಿ ಮಗುವನ್ನು ಹೆತ್ತಾಗಲೇ ಆಕೆ ಪೂರ್ಣಳಾಗ್ತಾಳೆ, ಪರಿಪೂರ್ಣಳಾಗ್ತಾಳೆ. ಮದುವೆ ಆದ್ಮೇಲೆ ಆಕೆ ಪೂರ್ಣಳು, ಮಕ್ಕಳಾದ್ಮೇಲೆ ಆಕೆ ಪರಿಪೂರ್ಣಳು. ಹಲ್ಲೆಲೂಯಾ.
Hallelujah. ಹನ್ನಳ ಗಂಡ ಹೇಳ್ತಾ ಇದ್ದಾನೆ, ನಾನು ನಿನಗೆ ಹತ್ತು ಮಂದಿ ಮಕ್ಕಳಿಗಿಂತ ಹೆಚ್ಚಿಗೆ ಪ್ರೀತಿ ಮಾಡ್ತೇನೆ, ಆದ್ರೆ ನೀನ್ ಯಾಕೆ ಊಟ ಮಾಡ್ತಾ ಇಲ್ಲ? ಹಾ, ಮುಂದೆ. ಆಗ ಅವರು ಶಿಲೋವಿನಲ್ಲಿ ಅನ್ನಪಾನಗಳನ್ನು ತೆಗೆದುಕೊಂಡ ಮೇಲೆ ಹನ್ನಳ ಎದ್ದು ಯಾಜಕನಾದ ಏಲಿಯು ಯೆಹೋವನ ಮಂದಿರ ದ್ವಾರದ ನಿಲುವು ಪಟ್ಟಿಗಳ ಬಳಿಯಲ್ಲಿ ಒಂದು ಪೀಠದ ಮೇಲೆ ಕೂತಿರುವಾಗ ಹೋಗಿ ಬಹು ದುಃಖದಿಂದ ಏನು ಸುರಿಸುತ್ತಾ?
ಸೀಮೆಯಲ್ಲಿ ಶಿಲೋವಿನಲ್ಲಿ ಹೋಗಿ ಬಹು ದುಃಖದಿಂದ ಕಣ್ಣೀರು ಸುರಿಸುತ್ತಾ.
ಎಲ್ಲರೂ ಹೇಳ್ರಿ, ಏನು ಸುರಿಸುತ್ತಾ? ಎಲ್ಲಿಂದ ಸುರಿಸ್ತಾರೆ ಕಣ್ಣೀರು? ಕೈಲಿಯ ಎಲ್ಲಿಂದ ಬರ್ತಮ್ಮ? ಆ ಹಲ್ಲೆಲೂಯಾ. ಸ್ವಲ್ಪ ಸ್ಮೈಲ್ ಕೊಟ್ಟು ಪಕ್ಕದವರಿಗೆ ಹೇಳ್ರಿ, ಎಲ್ಲಿಂದ ಬರ್ತದೆ ಕಣ್ಣೀರು? ಯಾಕೆ ಬರ್ತದೆ? ಹೃದಯದ ಭಾರ ಇದ್ದಾಗ ಕಣ್ಣಾಗ. ಹೌದಾ? ಏನ್ ಮಾಡಿದಂತೆ ಹನ್ನಳು? ಗಂಡ ಇಷ್ಟು ಮಟ್ಟಿಗೆ ಹೇಳ್ದ, ನಾನು ನಿನಗೆ ಪ್ರೀತಿ ಮಾಡ್ತಾ ಇದ್ದೀನಿ, ನೀನ್ ಯಾಕೆ ಚಿಂತೆ ಮಾಡ್ತೀಯ ಅನ್ನ? ನಾನು ನಿನಗೆ ಒಂದು ದಿನಾನು ಮಕ್ಕಳಿಲ್ಲ ಅಂತ ಹೇಳಲಿಲ್ಲ. ಹತ್ತು ಮಂದಿ ಮಕ್ಕಳಿಗಿಂತ ಹೆಚ್ಚಿಗೆ ನಿನಗೆ ಪ್ರೀತಿ ಮಾಡ್ತೇನೆ, ನಿನಗೆ ಕೇಳಿದೆಲ್ಲ ತಂದು ಕೊಡ್ತೇನೆ, ಆದ್ರೂ ನೀನ್ ಯಾಕೆ ಊಟ ಮಾಡ್ತಾ ಇಲ್ಲ? Hallelujah. My dear peoples, ನನ್ನ ಪ್ರೀತಿಯ ಜನರೇ, ಸ್ವಲ್ಪ ನೀವು ಗಮನ ಹರಿಸಿರಿ. ಇಷ್ಟೆಲ್ಲ ಸಾಂತ್ವನ ಗಂಡ ಹೇಳಿದ್ರು, ಆಕೆಗೆ ಸಾಂತ್ವನ ಸಿಗಲಿಲ್ಲ, ಆಕೆಗೆ ಸಂತೈಸುವಿಕೆ ಸಿಗಲಿಲ್ಲ, ಆಕೆಗೆ ಆ ತರನೇ ಉಂಟಾಗಲಿಲ್ಲ. ಯಾಕೆ ಅಂದ್ರೆ ಇವರು ಯಾರು ನನಗೆ ಮಕ್ಕಳು ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾದ್ರೆ ನನಗೆ ಮಕ್ಕಳು ಕೊಡ್ತಕ್ಕಂತಹ, ನನ್ನ ಕೂಗು ಕೇಳ್ತಕ್ಕಂತಹ ಒಬ್ಬ ದೇವರ ಬಳಿಗೆ ನಾನು ಹೋಗ್ಬೇಕು. ಹಲ್ಲೆಲೂಯಾ. ಇಲ್ಲಿ ಕುಂತಿರ್ತಕ್ಕಂತಹ ಎಲ್ಲ ನನ್ನ ಪ್ರೀತಿಯ ತಾಯಿದ್ರೆ, ಮುಂದೆ ತಾಯಿ ಆಗ್ಲಿಕ್ಕಿರುವಂತಹ ಯವನಸ್ಥರೇ, ತಂದೆಯ ಸ್ಥಾನದಲ್ಲಿರ್ತಕ್ಕಂತಹ ಸಹೋದರರೇ, ಮುಂದೆ ತಂದೆ ಆಗ್ಲಿಕ್ಕಿರುವವರೇ, ನೀವೆಲ್ಲರಿಗೂ ಒಂದು ಕಿವಿ ಮಾತಿರ್ಲಿ. ನಿಮಗೆ ಬೇಕಾದದ್ದನ್ನೆಲ್ಲ ಯಾರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಣ ಕೊಟ್ಟು ಏನ್ ಬೇಕಾದ್ರೂ ಕೊಂಡುಕೊಳ್ಬಹುದು, ಆದ್ರೆ ನಮಗೆ ಸಿಗಬೇಕಾದದ್ದು ದೇವರಿಂದ ಮಾತ್ರ. ಅದು ನಿಲ್ಬೇಕಾಗಿರುವುದು ದೇವರಿಂದ ಮಾತ್ರ. ಹಲ್ಲೆಲೂಯಾ. ಕೋಟಿ ಖರ್ಚು ಮಾಡಿ ಮನೆ ಕಟ್ಟಬಹುದು, ಆದ್ರೆ ಆ ಮನೆಯಲ್ಲಿ ಸಮಾಧಾನ ಕೊಡುವವನು ದೇವರೇ ಆಗಿದ್ದಾನೆ. ಹಲ್ಲೆಲೂಯಾ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೆಡ್ಶೀಟ್ ತಗೋಬಹುದು, ಆದ್ರೆ ನಿದ್ದೆ ಕೊಡುವವನು ದೇವರೇ ಆಗಿದ್ದಾನೆ. ಹಲ್ಲೆಲೂಯಾ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಡಾಕ್ಟರ್ ಕಡೆ ಮೆಡಿಸಿನ್ ತಗೋಬಹುದು, ಆದ್ರೆ ಆರೋಗ್ಯ ಕೊಡುವವನು ದೇವರೇ ಆಗಿದ್ದಾನೆ. ಹಲ್ಲೆಲೂಯಾ. ಹಲ್ಲೆಲೂಯಾ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಳ್ಳೆ ಬಟ್ಟೆ ತಗೊಂಡು ಹಾಕೋಬಹುದು, ಆದ್ರೆ ನಮ್ಮ ಗೌರವ ಕಾಪಾಡುವವನು ದೇವರೇ ಆಗಿದ್ದಾನೆ.
Hallelujah! ನನ್ನ ಗೌರವಕ್ಕೆ ಆಧಾರನು ನನ್ನ ದೇವರಾಗಿದ್ದಾನೆ. ಆಮೆನ್. ಯಾಕಂದ್ರೆ ದೇವರ ವಾಕ್ಯ ಹೇಳ್ತದೆ, ನನ್ನ ಗೌರವಕ್ಕೆ ಆಧಾರನು ನೀನಾಗಿದ್ದೀಯಾ, ನನ್ನ ಗೌರವವನ್ನು ಹೆಚ್ಚಿಸುವವನು ನೀನಾಗಿದ್ದೀಯಾ. ಬೋಲ ಯೇಸು ಮಹಾರಾಜ್ಗೆ, ಬೋಲ ಯೇಸು ಮಹಾರಾಜ್ಗೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಬಹಳ ಸಂದರ್ಭಗಳಿಂದ ನಾನು ನಿಮಗೆ ಹೇಳ್ತೇನೆ, ಮನುಷ್ಯರ ಪ್ರೀತಿ ನಿಮ್ಮನ್ನು ಸಂತೈಸಲಿಕ್ಕೆ ಸಾಧ್ಯ ಇಲ್ಲ. ಹಾಲೆಲೂಯಾ. ದೇವರ ಪ್ರೀತಿ ಯಾವತ್ತೂ ನಿಮ್ಮನ್ನು ಅನಾಥರಾಗಿ ಬಿಡೋದಿಲ್ಲ. ಹಾಲೆಲೂಯಾ. ಅದಕ್ಕೆ ನಾವು ಕಲ್ವಾರಿ ನಾಯಕನಾದ ಯೇಸುವನ್ನ ನೋಡ್ತೇವೆ. ಆಮೆನ್, ಆಮೆನ್. ದುಃಖದಲ್ಲಿ, ನೋವಿನಲ್ಲಿ, ಬಾಧೆಯಲ್ಲಿ, ಸಂಕಟದಲ್ಲಿ, ಅನಾರೋಗ್ಯದಲ್ಲಿ, ಸಾಲದಲ್ಲಿ, ಚಿಂತೆಯಲ್ಲಿರುವಾಗ ನಾವು ನೋಡೋದು ಒಬ್ಬರನ್ನೇ. ಯಾರನ್ನ? ಪರಲೋಕವೆಲ್ಲ ನಾನು ಕೂಡ ಅಲ್ಲಿಗೆ, ಪರಲೋಕವೆಲ್ಲ ನಿನ್ನದೇ ಸಯ್ಯ, ನಾನು ಕೂಡ ಅಲ್ಲಿಗೆ ಬರುವೇನಯ್ಯ, ನೀ ಬೇಗನೆ ಬರದಿರುವೆ, ಕೈ ಹಿಡಿದು ಕರೆದೊಯ್ಯುವೆ. ಶಾಶ್ವತ ಸ್ಥಾನದಿ ನನ್ನನ್ನು ನೀನೇ ನಿಲ್ಲಿಸುವೆ, ಶಾಶ್ವತ ಸ್ಥಾನದಿ ನನ್ನನ್ನು ನೀವೆಷ್ಟೋ ಒಳ್ಳೆಯವರಪ್ಪ, ನಿಮ್ಮ ಪ್ರೀತಿ ನೀವೆಷ್ಟೋ ಒಳ್ಳೆಯವರಪ್ಪ, ನಿಮ್ಮ ಪ್ರೀತಿ. ಈ ಹಾಡು ನಿನಗಾಗಿ ಏ ಹಾಡುವೆನೋ, ಈ ಹಾಡು ನಿನಗಾಗಿ ಏ ಹಾಡುವೆನೋ. ಹಾಲೆಲೂಯಾ. ಎಷ್ಟು ಇಕ್ಕಟ್ಟುಗಳು, ಎಷ್ಟು ಬಿಕ್ಕಟ್ಟುಗಳಿರಲಿ, ಆದ್ರೆ ಯೇಸು ಹೇಳ್ತಾ ಇದ್ದಾರೆ, ಪರಲೋಕ ನಿನಗೋಸ್ಕರವಾಗಿ ಸಿದ್ಧಪಡಿಸಿದೆ. ಆಮೆನ್. ಹಾಲೆಲೂಯಾ, Hallelujah. ಹನ್ನಳು ಯಾರ ಬಳಿಗೆ ಹೋದ್ಲು? ಪರಲೋಕಕ್ಕೆ ಆಧೀಶ್ವರನಾಗಿರುವ ದೇವರ ಬಳಿಗೆ ಹೋದ್ಲು. ಆ? ದೇವರು ನಮ್ಮ ದುಃಖವನ್ನ ಪರಾಮರಿಸುವವನಾಗಿದ್ದಾನೆ. ಕೈ ಕೊಟ್ಟು ಹೇಳಿ, ನಿಮ್ಮ ಪಕ್ಕದಲ್ಲಿರುವವರಿಗೆ ಕೈ ಕೊಟ್ಟು ಹೇಳ್ರಿ, ದೇವರು ನಿನ್ನ ದುಃಖವನ್ನ ಪರಾಮರಿಸುವವನಾಗಿದ್ದಾನೆ. ಆಮೇನ್, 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 ಆಮೇನ್. ಹಾಲೆಲೂಯಾ, ಹಾಲೆಲೂಯಾ. ಪಕ್ಕದಲ್ಲಿ ಬೆಂತಟ್ಟು ಹೇಳ್ರಿ, ದೇವರು ನಿನ್ನ ಸಂಗಡ ಇದ್ದಾನೆ, ಭಯ ಪಡಬೇಡ. ಬೆಂತಟ್ಟು ಹೇಳ್ರಿ ಪಕ್ಕದವರಿಗೆ, ದೇವರು ನಿನ್ನ ಸಂಗಡ ಇದ್ದಾನೆ, ಭಯ ಪಡಬೇಡ. ಯೇಸು ನಿನ್ನನ್ನು ಪ್ರೀತಿಸ್ತಾ ಇದ್ದಾರೆ. Jesus loves you. ಯೇಸು ನಿನ್ನನ್ನು ಪ್ರೀತಿಸ್ತಾ ಇದ್ದಾರೆ. ಹಾಲೆಲೂಯಾ. ಮನುಷ್ಯರ ಪ್ರೀತಿ ಬಿದ್ದು ಹೋಗ್ಬಿಡ್ತದೆ, ಬಂಧುಗಳ ಪ್ರೀತಿ ಬಿದ್ದು ಹೋಗ್ಬಿಡ್ತದೆ, ಸ್ನೇಹಿತರ ಪ್ರೀತಿ ಬಿದ್ದು ಹೋಗ್ಬಿಡ್ತದೆ, ಬ್ರದರ್, ಹೆಂಡತಿಯ ಪ್ರೀತಿ ಬಿದ್ದು ಹೋಗ್ಬಿಡ್ತದೆ, ಗಂಡನ ಪ್ರೀತಿ ಬಿದ್ದು ಹೋಗ್ಬಿಡ್ತದೆ, ಪೋಷಕರ ಪ್ರೀತಿ ಬಿದ್ದು ಹೋಗ್ಬಿಡ್ತದೆ, ಮಕ್ಕಳ ಪ್ರೀತಿ ಬಿದ್ದು ಹೋಗ್ಬಿಡ್ತದೆ. ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಯಜಮಾನರ ಪ್ರೀತಿ, ಬಾಸ್ಗಳ ಪ್ರೀತಿ ಬಿದ್ದು ಹೋಗ್ಬಿಡ್ತದೆ. ಉದ್ಯೋಗ ಮಾಡ್ತಾ ಇದ್ದೀರಾ, ವ್ಯಾಪಾರ ಮಾಡ್ತಾ ಇದ್ದೀರಾ, ನಿನಗೆ ಸಹಾಯ ಮಾಡುವವರ ಪ್ರೀತಿ ಬಿದ್ದು ಹೋಗ್ಬಿಡ್ತದೆ. ನನ್ನ ಯೇಸುವಿನ ಪ್ರೀತಿ ಎಂದಿಗೂ ಬಿದ್ದು ಹೋಗೋದಿಲ್ಲ. ಹಾಲೆಲೂಯಾ. ಹನ್ನಳಿಗೆ ಚೆನ್ನಾಗಿ ಗೊತ್ತಿತ್ತು, ನಾನು ಯಾರ ಬಳಿಗೆ ಹೋದ್ರೆ ಚೆನ್ನಾಗಿರ್ತೇನೆ, ನಾನು ಯಾರ ಬಳಿಗೆ ಹೋದ್ರೆ ನನ್ನ ದುಃಖ ಪರಾಮರಿಸ್ತಾರೆ, ಯಾರ ಬಳಿಗೆ ಹೋದ್ರೆ ನನ್ನ ದುಃಖಕ್ಕೆ ಪರಿಷ್ಕರಣೆ ಸಿಗ್ತದೆ ಎಂಬುದಾಗಿ. ಹಾಲೆಲೂಯಾ. ನಿಮಗೆ ದುಃಖ ಆದಾಗ ಯಾರ ಬಳಿಗೆ ಹೋಗ್ತೀರಿ? ಸಂಬಂಧಿಕರ ಬಳಿಗೆ, ಆ ಫ್ರೆಂಡ್ ಬಳಿಗೆ, ಎಲ್ಲಿ? ಹಲ್ಲೆಲೂಯಾ, ಹಲ್ಲೆಲೂಯಾ. ನೋವಿನಲ್ಲಿ ಇರುವ ಸಹೋದರ ಸಹೋದರಿಯರೇ, ನೀನು ಬಾಧೆಯಲ್ಲಿರುವಾಗ ನಿನ್ನನ್ನು ಪ್ರೀತಿಸುವ ಒಬ್ಬ ದೇವರಿದ್ದಾನೆ. ಅವನೇ ನಿಜವಾದ ಯೇಸು ಕ್ರಿಸ್ತ. ಆಮೆನ್. ಹಲ್ಲೆಲೂಯಾ. ಹನ್ನಳು ದೇವರ ಬಳಿಗೆ ಹೋದ್ಲು. ದೇವರೇ, ಸೇನೆಗಳಿಗೆ ಆಧೀಶ್ವರನಾಗಿರುವ ಸೇನಾಧೀಶ್ವರನೇ, ನಿನ್ನ ದಾಸಿಯ ದುಃಖವನ್ನು ಪರಾಮರಿಸು. ಆ?
ನನ್ನನ್ನು ತಿರಸ್ಕರಿಸದೆ
ನನ್ನನ್ನು ತಿರಸ್ಕರಿಸದೆ
ಕನಿಕರವಿಟ್ಟು
ಕನಿಕರವಿಟ್ಟು ನನಗೊಬ್ಬ ಮಗನನ್ನು ಕೊಡಬೇಕು. ಆಮೇನ್. ಏನ್ ಕೊಡ್ಬೇಕಂತೆ? ದೇವರೇ, ನನ್ನ ಕನಿಕರ ಇಡು, ನನ್ನ ಮೇಲೆ ಪ್ರೀತಿ ಇಡು, ನನ್ನ ದುಃಖವನ್ನು ನೋಡು, ನನ್ನ ಬಾಧೆಯನ್ನು ನೋಡು. ನೀನು ಕಣ್ಣೀರಲ್ಲಿ ಪ್ರಾರ್ಥನೆ ಮಾಡುವಾಗ ಅನೇಕರು ನಿನ್ನನ್ನು ನೋಡಿ ಗೇಲಿ ಮಾಡಬಹುದು. ಅಯ್ಯೋ, ವಾರ ಹೋಗ್ತಾಳೆ, ಕಣ್ಣೀರು ಇಡ್ತಾಳೆ, ಏನ್ ಸಿಕ್ಕಿರ್ಬೋದು ಈಕಿಗೆ ಅನ್ಬೋದು. ಆದ್ರೆ ನಮ್ಮ ಕಣ್ಣೀರಿಗೆ ಮನುಷ್ಯರ ಹತ್ರ ಪ್ರತಿಫಲ ಇಲ್ಲ. ಮನುಷ್ಯರ ಬಳಿ ಪ್ರತಿಫಲ. ಪಕ್ಕದವ್ರಿಗೆ ಹೇಳ್ರಿ, ನಿನ್ನ ಕಣ್ಣೀರಿಗೆ ಮನುಷ್ಯರ ಹತ್ರ ಬೆಲೆ ಇಲ್ಲ. ನಿನ್ನ ಕಣ್ಣೀರಿಗೆ ಒಂದು ಒಳ್ಳೆಯ ಬೆಲೆ, ಒಂದು ಒಳ್ಳೆಯ ಕ್ರಯ ನನ್ನ ದೇವರ ಬಳಿಯಲ್ಲಿದೆ. ಬೋಲೋ ಯೇಸು ಮಹಾರಾಜ್ಗೆ ಹಾಲೆಲೂಯಾ. ಕರಗಳು ತಟ್ಟಿ ದೇವರಿಗೆ ಸ್ತೋತ್ರ ಹೇಳ್ರಿ. ಆಮೆನ್, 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 ಆಮೆನ್. ಎಸ್, ಎಸ್, ಯೇಸು ಪ್ರೀತಿ ಮಾಡ್ತಾ ಇದ್ದಾರೆ. ಹನ್ನಳು ಏನಂತಾಳೆ? ನನಗೊಬ್ಬ ಮಗನನ್ನ ಕೊಡಪ್ಪ, ನನ್ನ ತಿರಸ್ಕಾರ ಮಾಡಬೇಡ, ನನ್ನ ಮೇಲೆ ಕನಿಕರ ಇಡು, ನನಗೊಬ್ಬ ಮಗನನ್ನ ಕೊಡಬೇಕಪ್ಪ.
ಅವನು ಜೀವದಿಂದ ಜೀವದಿಂದಿರುವ
ಅವನು ಒಂದು ವೇಳೆ ನೀನು ನನಗೊಬ್ಬ ಮಗನನ್ನ ಕೊಟ್ರೆ ನಾನು ಏನ್ ಮಾಡ್ತೇನೆ ಅಂದ್ರೆ, ಏ, ನೋಡು ನನಗೆ ದೇವರ ಮಗ ಕೊಟ್ಟಿದ್ದಾನಂತ ನಾನು ಜನರ ಮುಂದೆ ಗರ್ವ ಪಡೋದಿಲ್ಲ, ಹೊಗಳಿಕೊಳ್ಳೋದಿಲ್ಲ, ಉಬ್ಬಿಕೊಳ್ಳೋದಿಲ್ಲ. ಅಥವಾ ಮಗ ಕೊಟ್ಬಿಟ್ಟ ಬಿಡು, ಮಗ ಕೊಟ್ಟ ಮೇಲೆ ನಾನೇ ಚರ್ಚಿಗೆ ಹೋಗ್ಲಿ ಅಂತೇಳಿ ದೂರ ಇರೋದಿಲ್ಲ. ನನಗೆ ಸಿಗಬೇಕಾದದ್ದು ಸಿಟ್ಟು. ಇನ್ಮೇಲೆ ಏಸಪ್ಪ ನಿನಗೆ ಟಾಟ, ಪಾಸ್ಟರ್ ನಿನಗೆ ಟಾಟ ಹೇಳೋದಿಲ್ಲ. ನಾನು ಏನ್ ಮಾಡ್ತೇನಪ್ಪ, ನನಗೆ ಒಂದು ಮಗ ನೀನು ಕೊಟ್ರೆ, ಮುಂದುವರ್ರಿ, ಅವನು ಜೀವದಿಂದಿರುವ ತನಕ, ಅಂದ್ರೆ ಅವನು ಬದುಕಿರೋವರೆಗೂ
ಜೀವದಿಂದಿರುವ ನಿನ್ನವನಾಗಿಯೇ, ನಿನ್ನವನಾಗಿಯೇ.
ಏನ್ರಿ ಜೋರಾಗಿ ಹೇಳ್ರಿ, ಏನ್ರಿ? ಅವನು ಜೀವದಿಂದ ಇರುವ ತನಕ ನಿನ್ನವನಾಗಿಯೇ ಇರುವ ಹಾಗೆ ನಿನಗೆ ಪ್ರತಿಷ್ಠಿಸಿಕೊಡ್ತೇನೆ. ಆಮೆನ್, ಆಮೆನ್, ಹಲ್ಲೆಲೂಯಾ. ಏನ್ ಮಾಡ್ತೀರಿ? ನನಗೊಂದು ಮಗ ಕೊಡಪ್ಪ ಸಾಕು, ಅವನಿಗೆ ಚೆನ್ನಾಗಿ ರೌಡಿ ತರ ಬೆಳೆಸಿ ಎಲ್ಲರೂ ಕೊಲೆ ಮಾಡಕ್ ಹಚ್ಬಿಡ್ತೀನಿ. ಹಲ್ಲೆಲೂಯಾ. ಏನು ಇನ್ನು ಕೆಲವರು ನನಗೊಂದು ಮಗ ಕೊಟ್ಬಿಟ್ರೆ ನನಗೆ ಏಸಪ್ಪನ ಬೇಡ ಗೀಸಪ್ಪನ ಬೇಡ. ಆ? ಏಸಪ್ಪ ಚೆನ್ನಾಗಿ ಗೊತ್ತು, ಬೆತ್ಸೆಬಳ ಹೊಟ್ಟೆಯಲ್ಲಿ ಮೊದಲು ಕೊಟ್ಟವರು ಅವರೇ, ಆಮೇಲೆ ತಗೊಂಡವರು ಅವರೇ.